ವಂದೇಹಂ ಮಂಗಲಾತ್ಮಾನಂ ಭಾಸ್ವಂತಂ ವೇದವಿಗ್ರಹಂ ಯಾಜ್ಞವಲ್ಕ್ಯಂ ಮುನಿಶ್ರೇಷ್ಠಂ ಜಿಷ್ಣುಂ ಹರಿಹರಪ್ರಭಂ ಜಿತೇಂದ್ರಿಯಂ ಜಿತಕ್ರೋಧಂ ಸದಾ ಧ್ಯಾನಪರಾಯಣಂ ಆನಂದನಿಲಯಂ ವಂದೇ ಯೋಗಾನಂದಂ ಮುನೀಶ್ವರಂ. ವೇದಾಂತವೇದ್ಯಂ ಸಕಲಾಗಮಗ್ನಂ ದಯಾಸುಧಾಸಿಂಧುಮನಂತರೂಪಂ ಶ್ರೀಯಾಜ್ಞವಲ್ಕ್ಯಂ ಪರಿಪೂರ್ಣಚಂದ್ರಂ ಶ್ರೀಮದ್ಗುರುಂ ನಿತ್ಯಮಹಂ ನಮಾಮಿ. ನಮಸ್ಕಾರ ಆತ್ಮೀಯ ಯಾಜ್ಞವಲ್ಕ್ಯ ಅಸ್ಟ್ರೋ ಮತ್ತು ವಾಸ್ತು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಸ್ವಾಗತ. ಕಳೆದ ವಿಡಿಯೋಗಳಲ್ಲಿ ನಾವು ಜ್ಯೋತಿಷ್ಯ ಮತ್ತು ವಾಸ್ತು, ಅದೇ ರೀತಿ ನ್ಯೂಮರಾಲಜಿಗೆ ಸಂಬಂಧಪಟ್ಟ ಹಾಗೆ ಕೆಲವು ವಿಚಾರಗಳನ್ನು ವಿಶ್ಲೇಷಣೆಯನ್ನು ಮಾಡಿಕೊಂಡು ಬಂದಿದ್ದೇವೆ. ಕಳೆದ ವಿಡಿಯೋದಲ್ಲಿ ಸಾಡೆ ಸಾತಿಯಿಂದ ಮುಕ್ತಿಯಾಗ್ತಕ್ಕಂಥ ರಾಶಿಗಳ ಬಗ್ಗೆ ವಿಡಿಯೋವನ್ನು ಮಾಡಿದ್ದೇವೆ. ಅದಕ್ಕೆ ಬಹಳ ಅಭೂತಪೂರ್ವ ನಿರೀಕ್ಷೆಗೂ ಮೀರಿದಂಥ ಒಂದು ಯಶಸ್ಸು ಸಿಕ್ಕಿ ಬಹಳ ಉತ್ತಮ ಪ್ರತಿಕ್ರಿಯೆಗಳು ಸಹ ಬಂದಿರುತ್ತೆ. ಹಾಗಾಗಿ ಇಂದಿನ ಸಂಚಿಕೆಯಲ್ಲಿ ಕೆಲವೊಂದು ಯೋಗಗಳು ಜ್ಯೋತಿಷ್ಯದಲ್ಲಿ ಇದೆ, ಆ ಯೋಗಗಳ ಬಗ್ಗೆ ವಿಶ್ಲೇಷಣೆಯನ್ನು ಮಾಡೋಣ ಅಂತೇಳಿ ಇಂದಿನ ಸಂಚಿಕೆಯಲ್ಲಿ ಆ ವಿಚಾರಗಳನ್ನು ಮಾತಾಡೋಣ. ವಿಶೇಷವಾಗಿ ಜ್ಯೋತಿಷ್ಶಾಸ್ತ್ರದಲ್ಲಿ ಪಂಚಮಹಾಪುರುಷ ಯೋಗಗಳ ಬಗ್ಗೆ ವಿಶೇಷವಾಗಿ ಹೇಳಿದ್ದಾರೆ. ಆ ಯೋಗಗಳ ವಿಚಾರವಾಗಿ ಒಂದು ಶ್ಲೋಕ ಈ ರೀತಿಯಾಗಿ ಹೇಳುತ್ತೆ. ಯೇ ಮಹಾಪುರುಷ ಸಂಜ್ಞಿಕಾ ನೃಪಾಃ ಪಂಚಪೂರ್ವ ಮುನಿಭಿಃ ಪ್ರಕೀರ್ತಿತಾಃ ವಚಿತಾನ್ಸು ಸರಳಾನ್ ಮಹೋಕ್ತಿಭಿರಾಜಯೋಗ ವಿಧಿದರ್ಶನೇಚ್ಛಯ ಸ್ವಗೇಹಂತುಂಗಾಶ್ರಯ ಕೇಂದ್ರ ಸಂಸ್ಥೈರಚೋಪವರ್ಗ ಬನಿಸೂನಮುಖೈಃ ಕ್ರಮೇಣ ಯೋಗಾರುಚಕಾಖ್ಯ ಭದ್ರ ಹಂಸಾಖ್ಯ ಮಾಲವ್ಯ ಶಶಾಭಿಧಾನಾಃ ಅಂತೇಳಿ ಶ್ಲೋಕದ ಒಂದು ಅರ್ಥ. ಅಂದರೆ ಈ ಶ್ಲೋಕದಲ್ಲಿ ಬರ್ತಕ್ಕಂಥದ್ದು ಅರ್ಥ ಯಾವ ರೀತಿ ಇದೆ ಅಂದರೆ, ಯಾವ ಪಂಚಮಹಾಪುರುಷಗಳು ಯಾವುವು, ಆ ಪುರುಷ ಯೋಗಗಳ ಬಗ್ಗೆ 5 ಯೋಗಗಳು, ಪಂಚ ಅಂದರೆ 5 ಅಂತೇಳಿ ಗೊತ್ತಿರತಕ್ಕಂಥದ್ದು. ಆ ಪಂಚಮಹಾಪುರುಷಗಳು ಯಾವುದು ಅನ್ನೋದು ಈ ಶ್ಲೋಕದಲ್ಲಿ ಈಸಿಯಾಗಿ ತಿಳ್ಕೊಳ್ಳಿ ಅನ್ನೋ ಒಂದು ರೂಪದಲ್ಲಿ ಈ ಶ್ಲೋಕವನ್ನು ರಚನೆ ಮಾಡಿದ್ದಾರೆ. ಯಾವುದು ಆ ಪಂಚಮಹಾಪುರುಷ ಯೋಗಗಳು ಅಂದರೆ, ಮೊದಲನೇದು ಇರ್ತಕ್ಕಂಥದ್ದು ರುಚಕ ಯೋಗ, ಎರಡನೇದು ಭದ್ರಯೋಗ, ಮೂರನೇದು ಹಂಸಯೋಗ, 4 ಮಾಲವ್ಯ ಯೋಗ, ಐದನೇದು ಶಶಕ ಯೋಗ ಅಂಥೇಳಿ ಈ 5 ಪುರುಷ ಲಕ್ಷಣಗಳನ್ನು ಜ್ಯೋತಿಷ್ಶಾಸ್ತ್ರದಲ್ಲಿ ಋಷಿಮುನಿಗಳು ಹೇಳಿರ್ತಾರೆ. ಹಾಗಾದರೆ ಈ ಯೋಗಗಳಿಂದ ನಮಗೆ ವ್ಯಕ್ತಿಗಳಿಗೆ ಯಾವ ರೀತಿ ಫಲಗಳು ಸಿಗುತ್ತೆ, ಯೋಗಗಳಿಂದ ನಮಗೆ ಉಂಟಾಗ್ತಕ್ಕಂಥ ವಿಶೇಷವಾದ ಫಲ ಏನು ಅಂತೇಳಿ ಅದರ ಬಗ್ಗೆ ನಾವು ವಿಚಾರಗಳನ್ನು ತಿಳ್ಕೊಂಡಾಗ, ಫಸ್ಟು ಈ ಯೋಗಗಳ ಲಕ್ಷಣಗಳು ಯಾವ ರೀತಿ ಇದ್ದಾಗ ಈ ಯೋಗ ಉಂಟಾಗತ್ತೆ ಅನ್ನೋದ್ರ ಬಗ್ಗೆ ನಾವು ಗಮನವನ್ನು ಕೊಡಬೇಕು. ಈ 5 ಯೋಗಗಳು ಪಂಚ ಮಹಾಪುರುಷ ಯೋಗಗಳು ಅಂತ ಹೇಳಿದ್ದೇವೆ. ಯಾವ ರೀತಿ ಆ ಯೋಗ ಆಗತ್ತೆ ಅನ್ನೋದ್ರ ಬಗ್ಗೆ, ಯಾವ ಗ್ರಹ ಎಲ್ಲಿದ್ದಾಗ ಆ ಒಂದು ಯೋಗ ಸಿಗುತ್ತೆ ಆ ಒಂದು ವ್ಯಕ್ತಿಗೆ ಅನ್ನೋದ್ರ ಬಗ್ಗೆ ವಿಚಾರಗಳನ್ನು ನೋಡೋಣ. ಮೊದಲನೇದು ಇರ್ತಕ್ಕಂಥದ್ದು ರುಚಕ ಯೋಗ ಅಂತೇಳಿ ಹೇಳ್ತೀವಿ. ಆ ರುಚಕ ಯೋಗಕ್ಕೆ ಬೇಕಾಗಿರ್ತಕ್ಕಂಥ ಗ್ರಹ ಯಾವುದಪ್ಪ ಅಂದರೆ ಅಂಗಾರಕ ಅಂತೇಳಿ. ಅಂಗಾರಕ ಎಲ್ಲಿದ್ದಾಗ ಆ ಒಂದು ಯೋಗ ಉಂಟಾಗತ್ತೆ ಅಂದರೆ, ಅಂಗಾರಕ ಗ್ರಹ ಬಂದು ಸ್ವಕ್ಷೇತ್ರಗಳಾದ ಅಂಗಾರಕ ಗ್ರಹಕ್ಕೆ ಮೇಷ ಅಥವಾ ವೃಶ್ಚಿಕ ರಾಶಿ, ಈ ಎರಡು ಗ್ರಹ ರಾಶಿಗಳು ಅಂಗಾರಕ ಗ್ರಹಕ್ಕೆ ಸ್ವಕ್ಷೇತ್ರಗಳಾಗತ್ತೆ. ಅಲ್ಲಿ ಇದ್ದಾಗ ಅಥವಾ ಮಕರದಲ್ಲಿ ಅಂಗಾರಕ ಬಂದಾಗ ಉಚ್ಚನಾಗಿ ಆಗ್ತಾನೆ. ಆ ಸ್ಥಾನಗಳು ಕೇಂದ್ರ ಲಗ್ನಕ್ಕೆ ಕೇಂದ್ರಗಳಾಗಿರಬೇಕು. ಆವಾಗ ಏನಾಗತ್ತೆ, ರುಚಕ ಯೋಗ ಅನ್ನೋದು ಆ ಒಂದು ವ್ಯಕ್ತಿಗೆ ಸಿಗುತ್ತೆ ಅಂತೇಳಿ ಜ್ಯೋತಿಷ್ಶಾಸ್ತ್ರದಲ್ಲಿ ವಿವರಣೆಯನ್ನು ಕೊಡ್ತಾರೆ. ಇದೇ ರೀತಿ ಬುಧಗ್ರಹ ಬಂದು ಸ್ವಕ್ಷೇತ್ರಗಳಾದ ಮಿಥುನ ಕನ್ಯೆಯಲ್ಲಿ, ಅಂದರೆ ಬುಧಗ್ರಹನ ಸ್ವಕ್ಷೇತ್ರಗಳು ಮಿಥುನ ಅಥವಾ ಕನ್ಯೆಯ ಅಲ್ಲಿದ್ದಾಗ, ಅಥವಾ ಬುಧನ ಒಂದು ಉಚ್ಚ ರಾಶಿಯಲ್ಲಿ ಬಂದಾಗ, ಆ ರಾಶಿಗಳ ಲಗ್ನಕ್ಕೆ ಕೇಂದ್ರ ಸ್ಥಾನದಲ್ಲಿದ್ದಾಗ ಭದ್ರಕ ಯೋಗ ಅಂತೇಳಿ ಒಂದು ಯೋಗ ಉಂಟಾಗುತ್ತೆ ಅಂತೇಳಿ ಹೇಳಬಹುದು. ಮುಂದೆ ಗುರುವಿನಿಂದ ಉಂಟಾಗ್ತಕ್ಕಂಥ ಒಂದು ಯೋಗ ಯಾವುದಪ್ಪ ಅಂದರೆ ಹಂಸಯೋಗ ಅಂತೇಳಿ ಹೇಳ್ತೀವಿ. ಅದು ಉಂಟಾಗಬೇಕು ಅಂದಾಗ ಗುರುವಿನ ಒಂದು ಸ್ವಕ್ಷೇತ್ರಗಳು ಧನುಸ್ಸು ಅಥವಾ ಮೀನಲ್ಲಿ ಇದ್ದಾಗ, ಅಥವಾ ಗುರುವಿನ ಒಂದು ಉಚ್ಚಕ್ಷೇತ್ರ ಕರ್ಕಾಟಕ ರಾಶಿಯಲ್ಲಿ ಉಚ್ಚನಾಗಿದ್ದಾಗ, ಈ ಸ್ಥಾನಗಳು ಯಾವುದಾದರೂ ಲಗ್ನಕ್ಕೆ ಕೇಂದ್ರ ಸ್ಥಾನಗಳಲ್ಲಿದ್ದಾಗ ಹಂಸಕ ಯೋಗ ಅನ್ನೋದು ಉಂಟಾಗುತ್ತೆ ಅಂತೇಳಿ ಹೇಳ್ಬೋದು. ಮುಂದೆ ಶುಕ್ರನಿಂದ ಆಗ್ತಕ್ಕಂಥ ಒಂದು ಯೋಗ ಅಂದರೆ ಮಾಲವ್ಯ ಯೋಗ ಅಂತೇಳಿ ಹೇಳ್ತೀವಿ. ಅದಕ್ಕೂ ಸಹ ಶುಕ್ರನ ಸ್ವಕ್ಷೇತ್ರಗಳು ವೃಷಭ ಅಥವಾ ತುಲಾ ರಾಶಿಯಲ್ಲಿದ್ದಾಗ ಶುಕ್ರಗ್ರಹ ಮೀನರಾಶಿಯಲ್ಲಿ ಉಚ್ಚನಾಗ್ತಾನೆ. ಅವು ಲಗ್ನಕ್ಕೆ ಕೇಂದ್ರ ಸ್ಥಾನಗಳಲ್ಲಿದ್ದಾಗ ಮಾಲವ್ಯ ಯೋಗ ಅನ್ನೋದು ಒಂದು ಯೋಗ ಉಂಟಾಗುತ್ತೆ ಅಂತೇಳಿ ಹೇಳ್ಬೋದು. ಮುಂದೆ ಶನಿಯಿಂದ ಉಂಟಾಗ್ತಕ್ಕಂಥ ಒಂದು ಯೋಗ ಅಂದರೆ ಶಶಕ ಯೋಗ.
ಆ ಶಶಕ ಯೋಗಕ್ಕೆ ಶನಿಯ ಒಂದು ಸ್ವಕ್ಷೇತ್ರ ಮಕರ ಅಥವಾ ಕುಂಭರಾಶಿಯಲ್ಲಿದ್ದಾಗ ಅಥವಾ ಶನಿಯ ಉಚ್ಚಸ್ಥಾನ ಯಾವುದು ತುಲಾರಾಶಿಯಲ್ಲಿ ಉಚ್ಚನಾಗ್ತಾನೆ. ಅದಕ್ಕೆ ಲಗ್ನಕ್ಕೆ ಕೇಂದ್ರ ಸ್ಥಾನದಲ್ಲಿದ್ದಾಗ ಶಶಕ ಯೋಗ ಅನ್ನೋದು ಉಂಟಾಗುತ್ತೆ ಅಂತೇಳಿ ಹೇಳ್ಬೋದು. ಸಾಮಾನ್ಯವಾಗಿ ಅಂಗಾರಕ, ಬುಧ, ಗುರು, ಶುಕ್ರ, ಶನಿಗಳಿಂದ ಕ್ರಮವಾಗಿ ಉಂಟಾಗ್ತಕ್ಕಂಥ ಯೋಗಗಳು ಯಾವುದಪ್ಪ ಅಂದರೆ ರುಚಕ, ಭದ್ರ, ಹಂಸ, ಮಾಲವ್ಯ, ಶಶಕ ಎಂಬ 5 ಮಂಚ ಮಹಾಪುರುಷ ಯೋಗಗಳು ಇವು ಉಂಟಾಗುತ್ತೆ ಅಂತೇಳಿ ಹೇಳ್ಬೋದು. ಮುಂದೆ ಈ ಯೋಗದಲ್ಲಿ ಹುಟ್ಟಿದವರ ಫಲಗಳು ಯಾವ ರೀತಿ ಇರುತ್ತೆ, ಈ ಒಂದು ಯೋಗದಲ್ಲಿ ಹುಟ್ಟಿದರೆ ಆ ಒಬ್ಬ ವ್ಯಕ್ತಿಗೆ ಏನೆಲ್ಲ ವಿಶೇಷವಾದ ಫಲಗಳು ಸಿಗುತ್ತೆ ಅಂತೇಳಿ ಅದರ ಬಗ್ಗೆ ನಾವು ಗಮನವನ್ನು ಕೊಟ್ಟಾಗ ಪ್ರಾರಂಭದಲ್ಲಿರ್ತಕ್ಕಂಥ ಒಂದು ಯೋಗ ಅಂದರೆ ರುಚಕ ಯೋಗ ಅಂತೇಳಿ ಹೇಳಿದ್ದೇವೆ. ಆ ರುಚಕ ಯೋಗದ ಬಗ್ಗೆ ಸ್ವಲ್ಪ ವಿಚಾರವನ್ನು ನಾವು ಮಾಡಿದಾಗ ದೀರ್ಘಾಯು ಸ್ವಚ್ಛಕಾಂತೀರ್ ಬಹು ರುಧಿರಬಲ ಸಾಹಸಾವಾಪ್ತ ಸಿದ್ಧಿ ಚಾರುಭ್ರೂರ್ ನೀಲಕೇಶ ಸಮಕರ್ಣಚರಣೋ ಮಂತ್ರ ವಿಚಾರ್ಯ ಕೀರ್ತಿ ಅಂತೇಳಿ ರಕ್ತಶ್ಯಾಮೋತಿ ಶೂರೋ ರಿಪು ಬಲಮತನಃ ಕಂಬುಕಂಠೋ ಮಹೋಜೋ ಕ್ರೂರೋ ಭಕ್ತೋ ಮರಾಣಾಂ ದ್ವಿಜಗುರು ವಿನತಃ ಕ್ಷಾಮ ಜೌನ ರುಜಂಗಃ ಅಂತೇಳಿ ಒಂದು ಶ್ಲೋಕದಲ್ಲಿ ವಿವರಣೆಯನ್ನು ಕೊಡ್ತಾರೆ. ಅಂದರೆ ಈ ಶ್ಲೋಕದ ತಾತ್ಪರ್ಯ ಏನಪ್ಪ ಅಂದರೆ, ಯಾವ ಜಾತಕನು ಒಬ್ಬ ವ್ಯಕ್ತಿ ರುಚಕ ಯೋಗದಲ್ಲಿ ಜನಿಸಿದಾಗ ಯಾವ ಫಲಗಳು ಸಿಗುತ್ತೆ ಅನ್ನೋದು ಈ ಶ್ಲೋಕದಲ್ಲಿ ಕೊಟ್ಟಿದ್ದಾರೆ. ಆ ಜನಿಸ್ತಿರ್ತಕ್ಕಂಥ ವ್ಯಕ್ತಿ ಮಹಾಪುರುಷರಾಗ್ತಾನೆ, ಮತ್ತು ದೀರ್ಘಾಯುಹು ಅಂದರೆ ದೀರ್ಘವಾದ ಆಯುಷ್ಯವನ್ನು ಉಳ್ಳವನಾಗುತ್ತಾನೆ ಮತ್ತು ಉತ್ತಮವಾದ ಕಾಂತಿಯನ್ನು, ಅತಿ ಬಲಿಷ್ಠ ಶರೀರದಲ್ಲಿ ಪುಷ್ಕಳ ವಿರಕ್ತನಾಗ್ತಾನೆ, ಸಾಹಸಮದ ಕಾರ್ಯಗಳನ್ನು ಮಾಡುವವನು, ಉತ್ತಮವಾದ ಉಬ್ಬುಗಳನ್ನು ಉಳ್ಳುವನು. ಈ ರೀತಿಯಾದ ಒಂದು ವಿಶೇಷವಾದ ಒಂದು ಕೆಲವು ಈ ಯೋಗದಲ್ಲಿ ಜನಿಸಿರ್ತಕ್ಕಂಥ ವ್ಯಕ್ತಿಗೆ ಇವೆಲ್ಲ ಸಿಗುತ್ತೆ ಅಂತೇಳಿ ಹೇಳ್ತಾರೆ. ಅದೇ ರೀತಿ ಈ ರುಚಕ ಯೋಗ ಅನ್ನೋದು ಕುಜನಿಂದ ಉಂಟಾಗ್ತಕ್ಕಂಥ ಒಂದು ಯೋಗ ಅಂತ ಹೇಳ್ತೀವಿ. ಆ ಒಂದು ವ್ಯಕ್ತಿಗೆ ಸ್ವಲ್ಪ ವ್ಯಕ್ತಿರ್ತಕ್ಕಂಥ ವ್ಯಕ್ತಿಗೆ ಧೈರ್ಯ ಜಾಸ್ತಿ ಅಂತೇಳಿ ಹೇಳ್ಬೋದು. ವಿಶೇಷವಾಗಿ ಈ ಒಂದು ಯೋಗದಲ್ಲಿ ಜನಿಸಿರ್ತಕ್ಕಂಥವ್ರು ಒಂದು ವಿಶೇಷವಾಗಿ ಪೊಲೀಸ್ ಇಲಾಖೆಯಲ್ಲಿ ಕೆಲಸವನ್ನು ಮಾಡ್ತಾ ಇರ್ತಾರೆ ಅಥವಾ ಮಿಲಿಟರಿಗೆ ಸಂಬಂಧಪಟ್ಟ ಹಾಗೆ ಇಲಾಖೆಯಲ್ಲಿ ಕೆಲಸವನ್ನು ಮಾಡ್ತಾ ಇರ್ತಾರೆ. ಅದು ಬಿಟ್ಟರೆ ಈ ರಿಯಲ್ ಎಸ್ಟೇಟು ಅಂತ ಏನು ಹೇಳ್ತೇವೆ, ಅದರಲ್ಲಿ ಬಲಾಢ್ಯನಾಗಿ ಬೆಳೆಯತಕ್ಕಂಥ ಅವಕಾಶಗಳು ಜಾಸ್ತಿಯಾಗಿ ಇರುತ್ತೆ ಅಂತೇಳಿ ಹೇಳಬಹುದು. ಕಾರಣ, ಅಂಗಾರಕ ಅಂದಾಗ ಭೂಮಿಪುತ್ರ ಅಂತೇಳಿ ಹೇಳ್ತೇವೆ. ಹಾಗಾಗಿ ಆ ಭೂಮಿಗೆ ಸಂಬಂಧಪಟ್ಟ ಹಾಗೆ ರಿಯಲ್ ಎಸ್ಟೇಟನ್ನು ಮಾಡಬೇಕು ಅಂದರೆ ಈ ರುಚಕ ಯೋಗ ಅಂದರೆ ಅಂಗಾರಕನ ಬಲ ಜಾಸ್ತಿ ಇದ್ದಾಗ ಆಟೋಮೆಟಿಕ್ಕಾಗಿ ಆ ಒಂದು ರಿಯಲ್ ಎಸ್ಟೇಟಲ್ಲಿ ತುಂಬ ಎತ್ತರಕ್ಕೆ ಬೆಳೆಯತಕ್ಕಂಥ ಅವಕಾಶಗಳು ಈ ಒಂದು ವ್ಯಕ್ತಿಗೆ, ಜಾತಕದಲ್ಲಿ ಹುಟ್ಟಿರ್ತಕ್ಕಂಥ ಈ ವ್ಯಕ್ತಿಗೆ ಈ ರುಚಕ ಯೋಗ ಅನ್ನೋದು ಉಂಟಾದಾಗ ಖಂಡಿತವಾಗಿ ರಿಯಲ್ ಎಸ್ಟೇಟಲ್ಲಿ ಒಳ್ಳೆಯ ಸಾಧನೆಯನ್ನು ಖಂಡಿತವಾಗಿ ಈ ಒಂದು ವ್ಯಕ್ತಿ ಮಾಡ್ತಾರೆ ಅಂತೇಳಿ ಹೇಳಬಹುದು. ಅದೇ ರೀತಿ ತುಂಬ ಕೋಪವೂ ಸಹ ಈ ಒಂದು ಯೋಗದಲ್ಲಿ ಜನಿಸಿರ್ತಕ್ಕಂಥ ವ್ಯಕ್ತಿಗಳಿಗೆ ಇರುತ್ತೆ. ತುಂಬ ಕೋಪ ಅಂದರೆ ಒಂದು ಮಾತನ್ನಾಡಿದ್ರೂ ಸಹ ಕೋಪ ಬರ್ತಕ್ಕಂಥ ಸನ್ನಿವೇಶಗಳು ಜಾಸ್ತಿಯಾಗಿ ಇರುತ್ತೆ. ಶತ್ರು ಸೈನ್ಯವನ್ನು ನಾಶ ಮಾಡ್ತಕ್ಕಂಥ ಅಂದರೆ ಶತ್ರುಗಳಿಗೆ ಒಂದು ಸೈನ್ಯವನ್ನು ನಾಶ ಮಾಡ್ತಕ್ಕಂಥ ವ್ಯಕ್ತಿಯು ಸಹ ಆಗಿರ್ತಾರೆ ಅಂತೇಳಿ ಹೇಳ್ಬೋದು. ಸ್ವಲ್ಪ ಕಠೋರ ಅಂದರೆ ಕ್ರೂರವಾದ ಸ್ವಭಾವ, ಮಾತಾಡ್ತಕ್ಕಂಥ ಒಂದು ವಿಧಾನ ಏನಿದೆ ತುಂಬ ಕೋಪ ಕ್ರೂರವಾಗಿ ಮಾತಾಡ್ತಕ್ಕಂಥ ಒಂದು ಸ್ವಭಾವವನ್ನು ಉಳ್ಳವರಾಗಿರ್ತಾರೆ. ವಿಶೇಷ ದೇವರಲ್ಲಿ ಭಕ್ತಿಯನ್ನು ಉಳ್ಳವರಾಗಿರ್ತಾರೆ ಮತ್ತು ಗುರು ಹಿರಿಯರಲ್ಲಿ ಒಳ್ಳೆಯ ಒಂದು ನಮ್ರತೆಯನ್ನು ಉಳ್ಳವರಾಗಿರ್ತಾರೆ ಅಂತೇಳಿ ಹೇಳಬಹುದು. ವಿಶೇಷವಾಗಿ ಈ ಒಂದು ವ್ಯಕ್ತಿಯು ಒಳ್ಳೆಯ ಆಯುಸ್ಸನ್ನು ಉಳ್ಳವರಾಗಿರ್ತಾರೆ ಅಂತೇಳಿ ಹೇಳಬಹುದು. ಹಾಗಾಗಿ ಈ ರುಚಕ ಯೋಗದ ಫಲಗಳ ಬಗ್ಗೆ ನಾವು ವಿಚಾರವನ್ನು ಮಾಡಿದಾಗ ಈ ರೀತಿಯ ಒಂದು ಯೋಗಗಳಲ್ಲಿ ಇದ್ದಾಗ ಆ ಯೋಗದ ಬಲದಿಂದ ಈ ರೀತಿಯಾದ ಫಲಗಳನ್ನು ಆ ಒಂದು ವ್ಯಕ್ತಿ ಅನುಭವಿಸಬೇಕಾಗತ್ತೆ ಅಂತೇಳಿ ಜ್ಯೋತಿಷ್ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಯಾರೆಲ್ಲ ಜಾತಕದಲ್ಲಿ ಈ ರೀತಿಯ ಯೋಗಗಳು ಇದೆ ಅಂತ ನೀವೇ ಅದನ್ನು ಈಗ ನಾವು ಆಲ್ರೆಡಿ ಅದನ್ನು ವಿಚಾರವನ್ನು ಹೇಳಿದ್ದೇವೆ. ಆ ಗ್ರಹಗಳು ಕೇಂದ್ರ ಸ್ಥಾನದಲ್ಲಿ ಅಥವಾ ಸ್ವಕ್ಷೇತ್ರದಲ್ಲಿ ಅಥವಾ ಉಚ್ಚ ಕ್ಷೇತ್ರಗಳಲ್ಲಿ ಈ ಒಂದು ಗ್ರಹಗಳ ಬಲ ಇದ್ದಾಗ ಖಂಡಿತವಾಗಿ ಈ ಒಂದು ಪಂಚಮಹಾಪುರುಷ ಯೋಗಗಳ ಬಗ್ಗೆ ವಿವರಣೆಯನ್ನು ನೀಡಿದ್ದೇವೆ. ಅದೇ ರೀತಿಯಾಗಿ ಪ್ರಾರಂಭದಲ್ಲಿರ್ತಕ್ಕಂಥ ರುಚಕ ಯೋಗ ಅಂತ ಏನು ಹೇಳ್ತೀವಿ, ಕುಜನಿಂದ ಉಂಟಾಗ್ತಕ್ಕಂಥ ಒಂದು ಯೋಗ ಈ ರೀತಿಯಾಗಿ ಫಲಗಳನ್ನು ಆ ಒಂದು ವ್ಯಕ್ತಿಗೆ ಕೊಡುತ್ತೆ ಅಂತೇಳಿ ಜ್ಯೋತಿಷ್ಶಾಸ್ತ್ರದಲ್ಲಿ ವಿಚಾರವನ್ನು ಹೇಳಿದ್ದಾರೆ. ಹಾಗಾಗಿ ಪ್ರಾರಂಭದಲ್ಲಿರ್ತಕ್ಕಂಥ ಈ ಯೋಗಗಳ ಬಗ್ಗೆ, ಪಂಚಮಹಾಪುರುಷ ಯೋಗಗಳ ಬಗ್ಗೆ ಮೊದಲನೇದಾಗಿರ್ತಕ್ಕಂಥ ರುಚಕ ಯೋಗದ ಬಗ್ಗೆ ಜನ್ಮವನ್ನು ತಾಳಿದಾಗ ವ್ಯಕ್ತಿಗೆ ಸಿಗ್ತಕ್ಕಂಥ ಫಲಗಳನ್ನು ಸಂಕ್ಷಿಪ್ತವಾಗಿ ಈ ರೀತಿಯಾಗಿ ಆ ಒಂದು ವ್ಯಕ್ತಿಯು ಪಡೆಯುತ್ತಾನೆ ಅಂತೇಳಿ ಖಚಿತವಾಗಿ ಹೇಳ್ಬೋದು. ಮುಂದಿನ ಸಂಚಿಕೆಗಳಲ್ಲಿ ಇದೇ ರೀತಿಯಲ್ಲಿ ಮುಂದುವರೆದ ಸಂಚಿಕೆಯಲ್ಲಿ ಭದ್ರ ಮತ್ತು ಹಂಸ ಮಾಲವ್ಯ ಶಶಕ ಯೋಗದ ಬಗ್ಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಈ ಜ್ಯೋತಿಷ್ಶಾಸ್ತ್ರದಲ್ಲಿ ವಿವರಣೆಯನ್ನು ತೆಗೆದುಕೊಂಡು ಯಾವೆಲ್ಲ ಯೋಗಗಳು ಒಬ್ಬ ವ್ಯಕ್ತಿಗೆ ಸಿಗುತ್ತೆ ಅಂತೇಳಿ ಅದರ ಬಗ್ಗೆ ಮುಂದಿನ ಸಂಚಿಕೆಗಳಲ್ಲಿ ತಿಳ್ಕೊಳ್ತಾ ಹೋಗೋಣ. ನಮಸ್ಕಾರ, ಎಲ್ಲರಿಗೂ ಒಳ್ಳೆಯದಾಗಲಿ.